ಹಲೋ ನಮಸ್ಕಾರ, welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂದರೆ, ನನ್ನ ರೊಟೀನ್ ಬ್ಲಾಗ್ ಅಂದರೆ ಇಡೀ ದಿನ ಏನೇನು ಮಾಡಿದೆ ಅದ್ರ ಬಗ್ಗೆ ಶೇರ್ ಮಾಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಕಮೆಂಟ್ಸ್ಗೆ ಹಾಗೆ ನಾನು ಹಸುಗಳ ಬಗ್ಗೆನೂ ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತು ಏನು ಮಾಡಿದೆ ಇಡೀ ದಿನ ಅದನ್ನು ಶೇರ್ ಮಾಡ್ತೀನಿ. ನನ್ನ ಏನಂದರೆ ನನ್ನ ರೊಟೀನ್ ಹೇಗಿರುತ್ತೆ ಅಂದರೆ, ಮಕ್ಕಳೆಲ್ಲ ಕಳ್ಸಾದ್ಮೇಲೆ ರೊಟೀನ್ ಅಂದರೆ ಹಸುಗಳ ಮನೆ ಕೆಲಸ ಅದು ಇದು, ಮಧ್ಯದಲ್ಲಿ ಸಿಗುವಂಥ ಗ್ಯಾಪಲ್ಲಿ ಅಂದರೆ 12 to 3 o'clock ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಅದೇ ರೀತಿ ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೀನಿ. ಆ ಬ್ಲೌಸಸ್ಸು ಸಹ ಹೇಗೆ ಸ್ಟಿಚ್ ಮಾಡಿದ್ದೀನಿ, ಯಾವ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ ಅನ್ನೋದು ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮುಂದಕ್ಕೆ ಬ್ಲಾಗ್ಸಲ್ಲಿ ಸ್ಟಿಚಿಂಗು ಕಟ್ಟಿಂಗು ಸಹ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ನಾನೀಗ ಬ್ಲೌಸ್ ಡಿಸೈನ್ಸ್ನ ತೋರಿಸ್ತೀನಿ. ಸೊ ಯಾರಿಗಾನ ಇಷ್ಟ ಆಯಿತು ಅದೇ ಆ ಡಿಸೈನ್ ಏನಾರ ತೋರಿಸಿ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ಆ ಡಿಸೈನ್ಸ್ನ ಶೇರ್ ಮಾಡ್ತೀನಿ. ಯಾಕಂದರೆ ನಾವೀಗ ಏನೇ ಒಂದು ಹೇಳ್ಕೊಡ್ತೀವಿ ಅಂತಂದಾಗ ಸೊ ಅದು ಕೇಳಿದಾಗ ನಮಗೊಂಥರ ಖುಷಿಯಾಗುತ್ತೆ, ಶೇರ್ ಮಾಡಬೇಕು ಆ ವೀಡಿಯೋಸ್ನ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರದಿಂದ ಇವತ್ತಿನ ಬ್ಲಾಗಲ್ಲೂ ಸಹ ಕೆಲವೊಂದು ಹಸುಗಳ ಬಗ್ಗೆನೂ ಇನ್ಫಾರ್ಮೇಷನ್ ಕಮೆಂಟ್ಸ್ ಹಾಕಿದ್ರಲ್ವ, ಸೊ ಅದ್ರ ಬಗ್ಗೆನೇ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ದಿನ ಎಲ್ಲ ಹೇಗೆ ಹೋಯಿತು ಅನ್ನೋದು ಸಹ ಶೇರ್ ಮಾಡ್ತೀನಿ. ಸೊ ಬನ್ನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನನ್ನ ವೀಡಿಯೋನ ಸಪೋರ್ಟ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ನನಗೆ ಹೇಗೆ ಅಂದರೆ ಬೆಳಗ್ಗೆ ಹೊತ್ತು ಟಾಸ್ಕ್ ಇದ್ದಂಗೆ ನನ್ನ ಕೆಲಸಗಳು. ಸೊ ಈ ಟೈಮ್ಗೆ ಈ ಸಿಸ್ಟ್ ಕೆಲಸ ಮುಗ್ದೋಗ್ಬಿಡ್ಬೇಕು ಅನ್ನೋ ಥರ ನಾನು ಪ್ಲ್ಯಾನ್ ಮಾಡ್ಕೊಂಡು ಕೆಲಸ ಮಾಡೋದು. ಯಾಕಂದರೆ ಆಗೋದಿಲ್ಲ, ಯಾಕಂದರೆ ನಾನು ಕರೆಕ್ಟ್ ಟೈಮ್ಗೆ ಹಸುಗಳ ಮನೆಗೆ ಹೋಗಬೇಕು. ಸೊ ಸ್ವಲ್ಪ ಹಿಂದೆ ಮುಂದೆ 10 ನಿಮಿಷ ಲೇಟ್ ಆದ್ರೂ ಹಸ್ಬೆಂಡ್ ಹುಲ್ ತಂದುಬಿಡ್ತಾರೆ. ನಾನು ಏಂತಕ್ಕಂದರೆ ಕರೆಕ್ಟ್ ಟೈಮಿಗೆ ಹೋಗ್ಬೇಕು ಹಸುಗಳ ಮನೆಗೆ ಅಂತಂದರೆ, ಸೊ ಹಸ್ಬೆಂಡ್ ಹುಲ್ ತಂದು ಹಾಕ್ತಾ ಇರ್ತಾರಲ್ವ, ಸೊ ನಾನು ನೀರೆಲ್ಲ ಇಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಅವ್ರು ಬಂದಂಗೆ ಹುಲ್ಲು ಹಾಕ್ಕೊಂಬಂದ್ಬಿಡ್ತಾರೆ. ಅದಕ್ಕೋಸ್ಕರದಿಂದ ಪುನಃ ಕೆಳಗಡೆ ಇಟ್ಟು ತಿರ್ಗಾ ತಲೆ ಮೇಲೆ ಹೊತ್ಕೊಂಡು ತಿರ್ಗಾ ಹುಲ್ಲು ಹಾಕ್ಬೇಕು ಅಂದರೆ ಕಷ್ಟ ಆಗುತ್ತಲ್ವ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಅವ್ರು ಬರೋ ಟೈಮ್ ಕರೆಕ್ಟಾಗಿ ಎಲ್ಲ ಮುಗಿಸ್ಬಿಟ್ಟು ನಿಂತಿರ್ತೀನಿ. ಅವ್ರಿಗೆ ಅವ್ರು ಅಲ್ಲೆಲ್ಲ ಬರ್ತಾಯಿದ್ದಾರೆ ಅಂದಾಗ ಹೇಳ್ಬಿಡ್ತೀನಿ, ಇಲ್ಲೆಲ್ಲ ಕ್ಲೀನಾಗಿದೆ, ಇಲ್ಲಿ ಹಾಕ್ಕೊಳ್ರಿ ಅಂತೀನಿ. ಸೊ ಆ ರೀತಿ. ಸೊ ಒಬ್ಬರೇ ಮನೇಲಿ ಎಲ್ಲ ಕೆಲಸ ಮಾಡಬೇಕು ಅಂದರೆ ಈ ರೀತಿ ಟೈಮ್ ಫಾಲೋ ಮಾಡಲೇಬೇಕು. ಯಾಕಂದರೆ ಇಬ್ಬರು ಮೂರು ಜನ ಇದ್ದೀವಿ ಅಂತಂದಾಗ ಆರಾಮ್ಸೆ ಮಾಡ್ಕೊಬೋದು. ಬಟ್ ನಾನು ಒಬ್ಬಳೇ ಮಾಡಬೇಕಾಗಿರೋದ್ರಿಂದ ಪ್ರತಿಯೊಂದು ಸತಿನೂ ಟಾಸ್ಕ್ನ ಕಂಪ್ಲೀಟ್ ಮಾಡಲೇಬೇಕು. ಸೊ ಇವತ್ತು ಮಾರ್ನಿಂಗು ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿದ್ದೆ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ, ಹೇಗೂ ಕೆಲಸ ಎಲ್ಲ ಮುಗ್ದೋಯ್ತು ಅಂದ್ಬಿಟ್ಟು ಹಸ್ಬೆಂಡು ಸಹ ಬಂದರು. ಸೊ ಅವ್ರಿಗೂ ಬ್ರೇಕ್ಫಾಸ್ಟ್ನ ಕೊಟ್ಬಿಡೋಣ. ಮತ್ತು ಅತ್ತೆಗೆ ಇಡ್ಲಿ ದೋಸೆ ಅಂದರೆ ಅವ್ರಿಗೂ ಇಷ್ಟ, ಅವರು ಬಂದರು. ಸೊ ಅವ್ರಿಗೂ ಹಾಗೆ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಮಕ್ಳಿಗೂ ಈ ಬಾಕ್ಸ್ಗೆಲ್ಲ ಹಾಕಿ ಕಳಿಸಿದೆ. ಸೊ ಅವರು ಬಂದ್ರಲ್ವ, ಎಲ್ಲ ಮೂರು ಜನ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸೊ ದೋಸೆನೆಲ್ಲ ಹಾಕ್ತಾಯಿದೆ.
ಸೊ ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಪುನಃ ನನ್ನ ರೊಟೀನ್ ಕೆಲಸನ ಶುರು ಮಾಡ್ಕೊತೀನಿ. ಸೊ ನಿನ್ನೆ ನಾನು ಏನು ಬಟ್ಟೆ ಸ್ಟಿಚ್ ಮಾಡಿದ್ನಲ್ಲ ಬ್ಲೌಸಸ್ನ, ಅದನ್ನು ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಾನು ಹಸುಗಳ ಮನೆಯೆಲ್ಲ ಕೆಲಸ ಮಾಡಿಕೊಂಡು ದಿವಸಕ್ಕೆ ಅಂದರೆ ನಾನು ಪ್ರಯತ್ನ ಮಾಡಿದ್ರೆ ದಿವಸಕ್ಕೆ 2 ಬ್ಲೌಸ್ ಹೊಲಿಬೋದು. ಯಾಕಂದರೆ ಮನೆ ಕೆಲಸ, ಹಸುಗಳ ಮನೆ ಕೆಲಸ ಎಲ್ಲ ಮಾಡೋದು ಸ್ವಲ್ಪ ಮಾಡಿಕೊಂಡು ಸ್ಟಿಚಿಂಗ್ ಮಾಡೋದು ಸ್ವಲ್ಪ ಕಷ್ಟವೇ. ಅಂದರೆ ನಾನು ಮಾಡಲೇಬೇಕು, ಬಟ್ಟೆ ಜಾಸ್ತಿ ಸ್ಟಿಚ್ ಮಾಡುವಂಥದ್ದು ಇತ್ತು ಅಂದರೆ ದಿವಸಕ್ಕೆ 2 ಬ್ಲೌಸ್ ಆರಾಮ್ಸೆ ಹೊಲಿಬೋದು. ನಾನು ಹೇಗೆ ಅಂದರೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಓಡಾಡ್ಕೊಂಡೆ, ಅಂದರೆ ಹಸುಗಳ ಮನೆಗೆ ಮನೆಗೆ ಈ ಥರ ಓಡಾಡಿಕೊಂಡು ಕುತ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡುವಂಥದ್ದು. ಒನ್ ಅವರ್ ಕುತ್ಕೊಂಡು ಅಲ್ಲೇ ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನನ್ನ ಕೆಲಸ ಹಂಗಿರೋದ್ರಿಂದ ಓಡಾಡ್ಕೊಂಡು ಓಡಾಡ್ಕೊಂಡು ಸ್ಟಿಚ್ ಮಾಡುವಂಥದ್ದು. ದಿವಸಕ್ಕೆ 2 ಬ್ಲೌಸ್ ಹೊಲಿತೀನಿ. ಇಲ್ಲ ನಾವು ಸ್ಟಿಚಿಂಗೇ ಮಾಡ್ತೀವಿ ಅಂತಂದಾಗ ದಿವಸಕ್ಕೆ ಒಂದು 3 ಬ್ಲೌಸ್ ಹೊಲಿಬೋದು ಅಂದ್ಕೊತೀನಿ. ಸೊ ಇದು ನೆಕ್ಸ್ಟು ಬ್ಲೌಸು, ಅದು ರೌಂಡ್ ನೆಕ್ ಇಟ್ಟು ಹೊಲ್ದಿದ್ದೆ. ಸೊ ಕಸ್ಟಮರ್ ಇದೆರಡು ಬೋಟ್ ನೆಕ್ ಇಟ್ಟೆ ಹೊಲ್ಕೊಡಿ ಅಂತ ಅಂದಿದ್ರು. ಇದೊಂದು ಸ್ವಲ್ಪ ಡೈಮಂಡ್ ಶೇಪ್ ಇಟ್ಟು ಹೊಲ್ದಿದ್ದೆ. ಸ್ವಲ್ಪ ಬಟ್ಟೆ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ಉಳಿದಿತ್ತು, ಪನ್ನಾದಲ್ಲಿ ಕಟ್ ಮಾಡ್ಕೊಂಡು ಬಂದಿದ್ರು. ಅದು ಚೂರು ಸುಮ್ಮನೆ ಹಂಗಂಗೆ ಡಿಸೈನ್ ಮಾಡಿ ಇಟ್ಟಿದ್ದೆ. ಇದು ಫುಲ್ ತೋಳು ಹೊಲ್ದಿದೆ, ಅದು ಹಾಫ್ ತೋಳು ಹೊಲ್ದಿದೆ. ಸೊ ಇದೆಲ್ಲ ಸ್ಟಿಚ್ ಮಾಡಿರುವಂಥದ್ದು, ನಿನ್ನೆ ಸ್ಟಿಚ್ ಮಾಡಿರುವಂಥ ಬ್ಲೌಸಸ್ಸು. ನಾನೇನೆಂದರೆ ಟೈಮ್ನ ವೇಸ್ಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸೊ ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸಸ್ಸು. ಮತ್ತು ರೊಟೀನ್ ಕೆಲಸ ಹಸುಗಳ ಮನೆಗೆ ಹಾಗೆ ಹೋದೆ. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಪಾಪ ಅಕ್ಕ 15 ದಿವಸ ಆಯಿತು ನಾನು ನಿಮ್ಮನ್ನು ಕೇಳಿ ನೀವೇನು ಹೇಳಿಲ್ಲ ಅಂದರು. ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂದ್ಬಿಟ್ಟು ಇಲ್ಲಿ ನೋಡಿ ಹಸುಗಳೆಲ್ಲ ಸಗಣಿ ಇಟ್ಕೊಂಡು ಕೂತಿದೆ. ಇದೆಲ್ಲ ಕ್ಲೀನ್ ಮಾಡಿ ಜೋಳ ಬೂಸೆಲ್ಲ ಇಡಬೇಕು, ಇನ್ನೇನು ಹಾಲು ಕರಿಬೇಕು. ಸೊ ಏನದು ಅಂತಂದರೆ, ಹಸು ಕರು ಹಾಕಿದ ತಕ್ಷಣ ಅಕ್ಕ ಯಾವ ರೀತಿ ಫೀಡ್ ಕೊಡಬೇಕು ಅಂತ ಕೇಳಿದರು. ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಇನ್ನು ನಾನೇನು ಕ್ಲೀನ್ ಮಾಡಿಲ್ಲ. ಸೊ ಇಲ್ಲೆಲ್ಲ ಮಾಡಬೇಕು. ಇದು ನಮ್ಮ ಜೋಳ ಬಸದ ರೂಮು. ಸೊ ಇಲ್ಲಿ ಪ್ರತಿಯೊಂದು ಹಸುಗಳಿಗೆ ಏನೇನು ಬೇಕೋ ಅದನ್ನೆಲ್ಲ ಇಲ್ಲೇ ಇಟ್ಕೊತೀವಿ. ಫಸ್ಟ್ ಥಿಂಗ್ ನಾನು ಹೇಳೋದಾದರೆ, ಹಸುಗಳು ಕರು ಹಾಕಿದ ತಕ್ಷಣ ನಾವು ಯಾವುದೇ ರೀತಿ ಬೂಸನ ಹಾಕಬಾರ್ದು. ಸೊ ಬೂಸ ಹಾಕೋದ್ರಿಂದ ಏನು ಎಫೆಕ್ಟ್ ಆಗುತ್ತೆ ಅಂದರೆ, ಸೊ ಹಸು ಅವಾಗ ತಾನೇ ಕರು ಹಾಕಿರುತ್ತೆ, ಅದಕ್ಕೆ ಮೈಯಲ್ಲಿ ಶಕ್ತಿ ಇರಲ್ಲ, ತುಂಬ ಬ್ಲೀಡಿಂಗ್ ಎಲ್ಲ ಹೋಗಿರುತ್ತೆ. ಸೊ ಬೂಸ ಹಾಕೋದ್ರಿಂದ ಪುನಃ ಅದಕ್ಕೆ ಹೊಟ್ಟೆ ಕಟ್ಟೋದು, ಮಲಗಿಬಿಡುತ್ತೆ. ಆಮೇಲೆ ಹಸುಗೆ ಜಾಸ್ತಿ ಹುಷಾರು ತಪ್ಪುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಬೂಸನ ಹಾಕಬಾರ್ದು. ಬೂಸ ಯಾವ ಟೈಮ್ಗೆ ಹಾಕಬೇಕು ನಾವು ಅಂತಂದರೆ, ಹಸು ಕರು ಹಾಕಿದ್ಮೇಲೆ 1 ವೀಕ್ ಆದಮೇಲೆ ನಾವು ಕಾಲು ಬಟ್ಲು ಹಾಕ್ಕೊಬೇಕು. ಒಂದು 3 ದಿವಸ ಕಾಲು ಬಟ್ಲು ಹಾಕಬೇಕು. ಆಮೇಲೆ ತಿರ್ಗಿ ಇನ್ಕ್ರೀಸ್ ಮಾಡ್ಕೊಬೇಕು ಅರ್ಧ ಬಟ್ಲಿಗೆ. ಆಮೇಲೆ ಪುನಃ ಇನ್ಕ್ರೀಸ್ ಮಾಡಿಕೊಂಡು ಒಂದು ಬಟ್ಲು ಹಾಕ್ಕೊಬೇಕಾಗತ್ತೆ. ಆ ರೀತಿ ಮಾಡಬೇಕು, ಸಡನ್ನಾಗಿ ನಾವು ಹಾಕಬಾರ್ದು. ಸೊ ಫಸ್ಟು ನಾವು ಏನು ಹಾಕಬೇಕು ಅಂದರೆ, ಹಸು ಕರು ಹಾಕಿದ ತಕ್ಷಣ ಚಕ್ಕೆ ಬೂಸ.
ನಾನು ಚಕ್ಕೆ ಬೂಸನ ಈಗ ಆಲ್ರೆಡಿ ಹಾಕಿದ್ದೀನಿ, ನೀವು ನೋಡ್ಬೋದು. ಒಂದು ಬಟ್ಲು ಹಾಕಿ, ಒಂದು ಬಟ್ಲು ಹಾಕ್ಬೋದು, ಇಲ್ಲ ಮುಕ್ಕಾಲು ಬಟ್ಲು ಹಾಕ್ಕೊಬೋದು. ಜೋಳನ 1.5 ಬಟ್ಲು. ಸೊ ಜೋಳ ಹಾಕೋದ್ರಿಂದನೇ ಹಾಲು ಬರುತ್ತೆ, ಬೂಸ ಹಾಕೋದ್ರಿಂದನೇ ಹಾಲು ಬರುತ್ತೆ. ಬಟ್ ಸಡನ್ನಾಗಿ ನಾವು ಬೂಸನ ಹಾಕಬಾರ್ದು. ನೆಕ್ಸ್ಟು ಅರ್ಧ ಬಟ್ಲು ಪೀಡ್ಸು ಇಷ್ಟು ಹಾಕುವಂಥದ್ದು. ಈ ಮೂರೇ ಅಷ್ಟೇ ಹಾಕೋದು. ಚಕ್ಕೆ ಬೂಸ ಎಂತಕ್ಕೆ ಹಾಕ್ತಾರೆ ಅಂತಂದರೆ, ಚಕ್ಕೆ ಬೂಸ ಬಂದ್ಬಿಟ್ಟು ಅದು ಒಟ್ಟು ಅಷ್ಟೇ. ಅದು ಏನಂದರೆ ಹೊಟ್ಟೆ ತುಂಬುತ್ತೆ, ಮತ್ತು ಕರುಗಳಿಗೆ ಹಾಕಿದ್ರೆ ಚೆನ್ನಾಗಿ ಮೈ ಬರುತ್ತೆ ಅಂತ ಹಾಕೋದು. ಕರು ಹಾಕಿರೋ ಹಸುಗಳಿಗೆ ಎಂತಕ್ಕೆ ಹಾಕ್ತಾರೆ ಅಂದರೆ ಹೊಟ್ಟೆ ತುಂಬಲಿ ಅನ್ನೋದಕ್ಕೋಸ್ಕರದಿಂದ ಹಾಕ್ತಾರಷ್ಟೇ. ಇದು ನೋಡಿ ಬೂಸ, ಇದನ್ನು ಹಾಕಬಾರ್ದು ನಾವು, ಯಾವತ್ತೂ ಹಾಕಬಾರ್ದು. ಈ 1 ವೀಕ್ ಆಗಬೇಕು ಕರು ಹಾಕಿದ ತಕ್ಷಣ, ಆಮೇಲೆ ನಾವು ಹಾಕ್ಕೊಬೇಕಾಗತ್ತೆ. ಸೊ ಈ ಮೂರಷ್ಟೇ ನಾವು ಹಸು ಕರು ಹಾಕಿದ ತಕ್ಷಣ ಫೀಡ್ ಕೊಡಬೇಕಾಗಿರುವಂಥದ್ದು. ಇದು ಇನ್ನೇನು ಹಾಕೋಂಗಿಲ್ಲ. ಚಕ್ಕೆ ಬೂಸನ ಒಬ್ಬರು ಕೇಳಿದರು, ಏನು ಚಕ್ಕೆ ಬೂಸ ಅಂದರೆ ಏನು ಅಂತ. ಇದು ಆ್ಯಕ್ಚುಲಿ ಇದು ಒಟ್ಟು ಅಷ್ಟೇ. ಇದು ಏನರಿಂದ ಮಾಡ್ತಾರೆ ಅಂತ ಅದು ನನಗೆ ಗೊತ್ತಿಲ್ಲ. ಕರುಗಳಿಗೆ ಅಂತಲೇ ಜಾಸ್ತಿ ನಾವು ಹಾಕೋದು ಇದನ್ನು. ಸೊ ಇದು ನೆಕ್ಸ್ಟು ಬೂಸ, ಇದು ಆಲ್ಮೋಸ್ಟ್ ಹಿಂದಿನ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ. ಇದು ಹಾಕೋದ್ರಿಂದನೂ ಹಾಲು ಬರುತ್ತೆ ಅಂತಂದ್ಬಿಟ್ಟು. ಸೊ ಇಷ್ಟು ನಾವು ಹಸುಗಳಿಗೆ ಪ್ರತಿಯೊಂದು ಹಾಕುವಂಥದ್ದು. ನೀವು ಈ ಥರ ಅಳತೆ ಪ್ರಕಾರ ತಗೊಂಡು ನಾವು ಹಸುಗಳಿಗೆ ಫೀಡ್ಗಳನ್ನ ಕೊಡಬೇಕಾಗತ್ತೆ. ಎಷ್ಟಂದರೆ ಅಷ್ಟು ಹಾಕೋಕ್ಕಾಗೋದಿಲ್ಲ. ಸೊ ನಾನು ಈ ರೀತಿ ಎಲ್ಲ ನೋಡಿ ಈ ಥರ ಟಬ್ಗಳೆಲ್ಲ ಹಾಕ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಆಮೇಲೆ ಎಲ್ಲ ಕಲಿಸ್ಬಿಟ್ಟು ಹಸುಗಳ್ಗೆ ಒಂದೊಂದಕ್ಕೆ ನೀರು ಇಟ್ಕೊಂಬರ್ತೀನಿ. ಸೊ ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಬೇಕಾಗಿತ್ತಲ್ವ. ಸೊ ಇವಾಗೆಲ್ಲ ಹಾಲು ಕರೆದು ಹಾಲು ಹಾಕಿ ಮತ್ತು ಹುಲ್ಲೆಲ್ಲ ಹಾಕಿದ್ದಾಯಿತು. ನಮ್ಮ ರೊಟೀನ್ ಈ ರೀತಿ ಇರುತ್ತೆ ಸಾಯಂಕಾಲ. ಸೊ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದೀವಿ. ಇದಾಗಿತ್ತು ಬ್ಲಾಗ್. ಸೊ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.